ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಇವತ್ತಿನ ದಿನ ನಿಮ್ಮ ಆಸ್ತಿಯ ಮೇಲೆ ದುಷ್ಟ ಜನರ ದುಷ್ಟ ಕಣ್ಣುಗಳು ಬಿದ್ದು ನಿಮ್ಮ ಆಸ್ತಿಯನ್ನು ಅತಿಕ್ರಮವನ್ನಾಗಿ ಮಾಡಿಸ್ಕೊಳ್ಳುವಂಥದ್ದು, ದೌರ್ಜನ್ಯದಿಂದ ಪಡ್ಕೊಳ್ಳುವಂಥದ್ದು. ನೋಡಿ, ಸಾಮಾನ್ಯವಾಗಿ ಇವತ್ತಿನ ಪ್ರಾದೇಶಿಕ ದಿನಗಳಲ್ಲಿ ಬೆಳವಣಿಗೆಯಲ್ಲಿ ಹಳ್ಳಿಗಳಲ್ಲಾಗಿರ್ಬೋದು, ಗ್ರಾಮಗಳಲ್ಲಾಗಿರ್ಬೋದು, ಸಿಟಿಗಳಲ್ಲಾಗಿರ್ಬೋದು, ಇವತ್ತು ಆಸ್ತಿ ಅಂದರೆ ಮನೆ, ಸೈಟು, ಜಮೀನು ಇತ್ಯಾದಿಗಳಾಗಿರ್ಬೋದು. ಸೊ ಪ್ರತಿಯೊಂದಕ್ಕೂ ಕೂಡ ದುಬಾರಿ ಬೆಲೆ ಸಿಗ್ತಾ ಇರುವಂಥದ್ದು. ಹೀಗಿರುವಾಗ ಏನಾಗ್ತಾ ಇದೆ, ಇವತ್ತಿನ ದಿನ ದುಷ್ಟ ಜನರ ಕಣ್ಣು ಜಾಗಗಳ ಮೇಲೆ ಬೀಳ್ತಾ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ನೋಡಿ, ಈ ರೀತಿಯಾಗಿ ಅತಿ ಹೆಚ್ಚು ನಾವು ಬಹಳಷ್ಟು ಕೇಸಸ್ಗಳನ್ನು ನೋಡಿದ್ದೀವಿ. ಏನಾಗ್ತದೆ, ಇವತ್ತು ಅವರ ಆಸ್ತಿ ಅಂದರೆ ಪ್ರಾಪರ್ಟಿ ಇರೋದೇ ಒಂದು ಕಡೆ, ಅವರಿರೋದೇ ಇನ್ನೊಂದು ಕಡೆ ಆಗಿರ್ತದೆ. ಸೊ ಇಂತಹ ಸಂದರ್ಭದಲ್ಲಿ ಅಲ್ಲಿ ಅಕ್ಕಪಕ್ಕದವರೇ ಅದರ ಬಗ್ಗೆ ಎಲ್ಲ ತಿಳ್ಕೊಂಡು ಅದನ್ನು ಅವ್ರ ಕಡೆಯನ್ನಾಗಿ ಮಾಡಿಕೊಳ್ಳುವಂಥದ್ದು, ಅಥವಾ ಅವರ ಒಂದು ಬಲಹೀನತೆಯನ್ನು ತಿಳ್ಕೊಂಡು ಅವರನ್ನು ಹೆದರಿಸುವಂಥದ್ದು, ಅವ್ರನ್ನ ಬೆದರಿಸುವಂಥದ್ದು. ಎಷ್ಟೋ ಜನಗಳು ಈ ಒಂದಷ್ಟು ಸಮಸ್ಯೆಗಳಿಂದಾಗಿ ಕಷ್ಟಪಟ್ಟು ದುಡಿದಂತಹ ಅವರ ಒಂದು ಆಸ್ತಿಯನ್ನು ಕಳ್ಕೊಂಡಿರ್ತಕ್ಕಂಥದ್ದು ನಾವು ಇವತ್ತೊಂದು ದಿನ ನೋಡ್ತಾ ಇದ್ದೀವಿ. ಜೊತೆಗೆ ವಿಶೇಷವಾಗಿ ಏನು ಹೇಳ್ಬೋದು ಅಂದರೆ, ಕೆಲವು ನಿಮ್ಮ ಆಸ್ತಿ, ಮನೆ, ಸೈಟು, ಜಮೀನುಗಳ ಬೆಲೆ ಇವತ್ತಿನ ದಿನ ದುಬಾರಿ ಆಗ್ತಾ ಇದ್ದಂಗೆ ಸಹಜವಾಗಿ ದುಷ್ಟ ಜನರ ಕಣ್ಣು ನಿಮ್ಮ ಆಸ್ತಿ, ಜಮೀನು, ಸೈಟ್ಗಳ ಮೇಲೆ ಬಿದ್ದು ಅದನ್ನು ದೌರ್ಜನ್ಯದಿಂದ ಅತಿಕ್ರಮಿಸಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೀವಿ. ಕೆಲವು ಬಾರಿ ಏನಾಗ್ತಾ ಇರ್ತದೆ, ಸ್ವತಃ ನಿಮ್ಮ ಕುಟುಂಬಸ್ಥರೇ ಅವನಿಗೆ ಯಾಕೆ ಕೊಡಬೇಕು, ಅವನು ಒಳ್ಳೆ ಉದ್ಯೋಗದಲ್ಲಿದ್ದಾನೆ, ಅವನು ಬೇರೆ ಊರಲ್ಲಿದ್ದಾನೆ, ನಾನು ಈ ಊರಲ್ಲಿರುವಂಥವನು, ನನಗೆ ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಎಲ್ಲ ದಾಖಲೆಗಳನ್ನು ನಿಮಗೆ ಗೊತ್ತಿಲ್ಲದೇ ತಿರುಚಿಬಿಟ್ಟಿರ್ತಾನೆ. ಅದು ತಿರುಚಿ ಸಂಪೂರ್ಣವಾಗಿ ಅವನ ಕಡೆ ಮಾಡ್ಕೊಂಬಿಟ್ಟಿರ್ತಾನೆ. ಮತ್ತು ಕೆಲವೊಂದು ಬಾರಿ ನಯವಂಚನೆಯಿಂದ ಅವ್ರಿಗೆ ಮಾಡಿಕೊಡ್ತೀವಿ ಅಂತ ಬಹಳ ಒಂದು ರೀತಿಯಲ್ಲಿ ನಯವಂಚನೆಯನ್ನು ಮಾತಾಡಿಕೊಂಡೇ ಅವರಿಗೆ ಮರಳು ಮಾಡಿ ಅವರಿಂದ ಆಸ್ತಿಯನ್ನು ಪಡ್ಕೊಂಬಿಟ್ಟಿರ್ತಾರೆ. ಜೊತೆಗೆ ಕೆಲವೊಂದು ಬಾರಿ ಏನಾಗ್ತದೆ, ಈ ಆಸ್ತಿ ವಿಚಾರದಲ್ಲಿ ಅಕ್ಕಪಕ್ಕದವರೇ ಯಾರಿಗ್ಯಾರು ಸಂಬಂಧ ಇಲ್ಲ ಅಂದರೂ ಕೂಡ ಸುಮ್ಮನಾದರೂ ಒಂದಷ್ಟು ಜಾಗವನ್ನು ಒತ್ತುವರಿ ಮಾಡ್ಕೊಂಡು ಬರುವಂಥದ್ದು, ಕಬಳಿಕೆ ಮಾಡಿಕೊಳ್ಳುವಂತಹ ಪ್ರಯತ್ನ ಮಾಡುವಂಥದ್ದು, ಸುಮ್ಮನೆ ವ್ಯಾಜ್ಯಗಳು, ಸುಮ್ಮನೆ ನೀವು PDO ಆಫೀಸಿಗೆ ಅಲ್ದಾಡ್ತಾ ಇರಬೇಕು, ಬರೀ ಪೋಡಿ ಮಾಡಿಸಿ, ಮೆಜರ್ಮೆಂಟ್ ಮಾಡಿಸಿ, ಅಳತೆ ಮಾಡಿಸ್ಕೊಂಡು ಇದೇ ಆಗ್ತಾ ಇರುತ್ತೆ ನಿಮ್ಮ ಜೀವನದುದ್ದಕ್ಕೂ. ಸರ್ವೆ ಮಾಡಿಸ್ತಾ ಇದೆ, ಸರ್ವೆ ಮಾಡಿಸೋದು, ಸರ್ವೆ ಮಾಡಿಸೋದು, ಸರ್ವೆ ಮಾಡಿಸೋದು, ಇದೇ ಆಗ್ತಾ ಇರ್ತದೆ ಜೀವನದಲ್ಲಿ. ಯಾಕಾದರೂ ಆಸ್ತಿಗಳು ಮಾಡಿಬಿಟ್ವಿ, ಆಸ್ತಿಗಳನ್ನು ಮಾಡಿ ನೆಮ್ಮದಿಯಾಗಿ ಅನುಭವಿಸೋಕ್ಕೂ ಆಗ್ತಾ ಇಲ್ಲ ಅನ್ನುವಂತಹ ಪರಿಸ್ಥಿತಿಗಳು ಕ್ರಿಯೇಟ್ ಆಗಿಬಿಡ್ತದೆ. ಯಾಕಂದರೆ ಸುಮ್ಮನೆ ವ್ಯರ್ಥ ವ್ಯಾಜ್ಯಗಳಾಗ್ತಾ ಇರ್ತದೆ. ಇನ್ನು ಕೆಲವರು ಬೇಕಂತಲೇ ಅಕ್ಕಪಕ್ಕದವರು ನಮ್ಮ ಜೊತೆ ಅದನ್ನು ಮಾರಿ ನಮಗೆ ಕೊಟ್ಟೋಗ್ಬಿಡ್ಬೇಕು ಅಂತಲೇ ಸುಮ್ಮನೆ ಕಿರಿಕಿರಿ ದೌರ್ಜನ್ಯ ಕೊಡ್ತಾ ಇರ್ತಾರೆ.
ಹೆಂಗಾದ್ರೂ ಮಾಡಿ ಆ ಆಸ್ತಿಯನ್ನು ನಾವು ಅತಿಕ್ರಮ ಮಾಡ್ಕೋಬೇಕು, ಅದನ್ನು ನಾವು ಪಡ್ಕೋಬೇಕು ಅನ್ನುವಂತಹ ಸ್ವಾರ್ಥ ಭಾವಗಳಿಂದ. ಸಾಮಾನ್ಯವಾಗಿ ಇದು ಸಿಟಿಗಳಲ್ಲಾಗಿರ್ಬೋದು, ಹಳ್ಳಿಗಳಲ್ಲಾಗಿರ್ಬೋದು ಅಥವಾ ಗ್ರಾಮಗಳಲ್ಲಾಗಿರ್ಬೋದು, ಎಲ್ಲ ಕಡೆಯಿಂದನೂ ಇದು ಸಹಜವಾಗಿ ಇರುವಂತಹ ಸಮಸ್ಯೆ. ಈ ಥರ ಸಮಸ್ಯೆಗಳಿಂದಾಗಿ ಕೆಲವೊಂದು ರಕ್ತಪಾತಗಳೇ ನಡೆದೋಗ್ಬಿಟ್ಟಿದೆ. ಜಮೀನು, ಆಸ್ತಿ, ಪ್ರಾಪರ್ಟಿ ವಿಚಾರಗಳಲ್ಲಿ ಭಾಳಷ್ಟು ಸಂಕಷ್ಟಗಳು. ಮತ್ತು ವಿಶೇಷವಾಗಿ ಏನಾಗ್ತದೆ, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಮೋಸವನ್ನು ಮಾಡುವಂಥದ್ದು. ಹೀಗೆ ಎಷ್ಟೋ ಜನಗಳು ನೊಂದು ನಮ್ಮ ಬಳಿ ಬಂದಿರತಕ್ಕಂಥದ್ದು ಸಹ ಉಂಟು. ಇಂತಹ ಒಂದಷ್ಟು ಆಸ್ತಿ ವಿಚಾರದಲ್ಲಿ ನೊಂದು ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ಅಥವಾ ನಿಮ್ಮ ಜಮೀನೊಳಗೆ ನೀವೇ ಹೋಗೋಕ್ಕಾಗ್ತಾ ಇಲ್ವಾ, ಆ ರೀತಿಯಲ್ಲಿ ನಿಮ್ಮನ್ನು ಅತಿಕ್ರಮ ಮಾಡಿಬಿಟ್ಟಿದ್ದಾರಾ, ನಿಮ್ಮ ಆಸ್ತಿಯನ್ನು ನೀವು ಪಡ್ಕೊಳ್ಳೋಕೆ ಸಾಧ್ಯವಾಗ್ತಾ ಇಲ್ವಾ, ನಿಮಗೆ ದಾಖಲಾತಿಗಳನ್ನು ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ವಾ, ಅಥವಾ ನಿಮ್ಮ ಹೆಸರಲ್ಲಿರುವಂಥ ದಾಖಲಾತಿಗಳನ್ನೇ ತಿರುಚಿ ನಿಮಗೆ ಗೊತ್ತಿಲ್ಲದ ಹಾಗೆ ಅವರ ಹೆಸರಿಗೆ ಎಲ್ಲ ಮಾಡ್ಕೊಂಬಿಟ್ಟಿದ್ದಾರಾ, ನಿಮ್ಮ ಆಸ್ತಿಗೆ ನಿಮಗೆ ಪ್ರಾಮಾಣಿಕವಾಗಿ ದುಡಿದಿರ್ತಕ್ಕಂಥ ಆಸ್ತಿಗೆ ಅನ್ಯಾಯ ಆಗ್ತಾ ಇದೆಯಾ? ವೀಕ್ಷಕರೇ, ಯಾರೂ ಸಹ ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ವಿಶೇಷವಾದಂತಹ ತಂತ್ರಗಳಿದೆ. ನೋಡಿ, ದೈವಿಕ ತಂತ್ರಗಳಲ್ಲಿ ಪರಿಹಾರವಾಗದೇ ಇರುವಂತಹ ಸಮಸ್ಯೆಗಳೇ ಇಲ್ಲ ವೀಕ್ಷಕರೇ. ಆದರೆ ಇದನ್ನು ಭಕ್ತಿಯಿಂದ ನಂಬಿಕೆಯಿಂದ ಪಾಲಿಸಬೇಕು. ಭಕ್ತಿಯಿಂದ ನಂಬಿಕೆಯಿಂದ ಪಾಲಿಸಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ಆಸ್ತಿಯನ್ನು ನೀವು ಪಡ್ಕೋಬೋದು, ನಿಮ್ಮ ಸ್ವತ್ತನ್ನು ನಿಮ್ಮ ಹೆಸರಿಗೆ ನೀವು ಮಾಡ್ಕೋಬೋದು. ಅಥವಾ ನಿಮಗೆ ಯಾರು ಅದನ್ನು ಮಾಡಿಕೊಡ್ಬೇಕು ಅಂಥವರೇ ಖುದ್ದು ಬಂದು ನಿಮಗೆ ಮಾಡಿಕೊಡುವಂತಹ ವ್ಯವಸ್ಥೆ ಆಗ್ತದೆ. ಹಾಗಿದ್ದಾಗ ಏನು ಮಾಡಬೇಕು ಅಂತಂದರೆ, ಬಹಳ ಸರಳವಾದಂತಹ ಒಂದಷ್ಟು ಪರಿಹಾರಗಳಿದೆ ವೀಕ್ಷಕರೇ. ದಯವಿಟ್ಟು ಸೂಕ್ಷ್ಮವಾಗಿ ನೋಟ್ ಮಾಡ್ಕೊಳ್ಳಿ. ಬಹಳ ಅದ್ಭುತವಾದ ತಂತ್ರ ಇದು. ಬಟ್ ಆದರೆ ಇದೇ ಅಂತಿಮವಾಗಿರೋದಿಲ್ಲ. ಇವು ಕೆಲವೊಂದು ವಿಶೇಷವಾದಂತಹ ತಂತ್ರಗಳು ಸಿಂಪಲ್ ಆಗಿ ಪರಿಹಾರವನ್ನು ಮಾಡುವಂಥದ್ದಾಗಿರ್ತದೆ. ಅದರಲ್ಲಿ ಒಂದು ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದಪ್ಪ ಅಂತಂದರೆ, ಸೋಮವಾರದ ದಿನ, ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ, ಸೋಮವಾರದ ದಿನ ಔದುಂಬರದ ಮರ, ಸಾಮಾನ್ಯವಾಗಿ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಯಾರನ್ನಾದರೂ ಕೇಳಿ ಆ ಮರವನ್ನು ತೋರಿಸ್ತಾರೆ. ಔದುಂಬರದ ಮರವನ್ನು ವಿಶೇಷವಾಗಿ ಫಸ್ಟು ಪೂಜಿಸಿದ ನಂತರ 4 ಅಂಗುಲದಷ್ಟು ಕಡ್ಡಿಯನ್ನು ತರಬೇಕು. 4 ಅಂಗುಲದಷ್ಟು ಕಡ್ಡಿಯನ್ನು ತಂದು ನಿಮ್ಮ ಆಸ್ತಿ ಅಥವಾ ಜಮೀನು, ಮನೆ, ಸೈಟು ಇತ್ಯಾದಿ ನಿವೇಶನ ಈ ಅಂಗಳದಲ್ಲಿ ಇದನ್ನು ಹೂಳಬೇಕು. ಈ ರೀತಿಯಾಗಿ ಹೂಳುವುದರಿಂದ ಖಂಡಿತವಾಗಿ ನಿಮ್ಮ ಆಸ್ತಿಯನ್ನು ಯಾರೂ ಅತಿಕ್ರಮಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಥವಾ ಕಬಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಆಸ್ತಿಯ ಸಂಪೂರ್ಣ ಫಲವನ್ನು ನೀವೇ ಅನುಭವಿಸುವಂಥ ವ್ಯವಸ್ಥೆಯನ್ನು ಸಹ ನೀವು ಕಾಣಬಹುದಾಗಿರ್ತದೆ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಿದೆ ಅಂತ ನಾನು ಭಾವಿಸ್ತಾ, ದಯಮಾಡಿ ಯಾರಿಗೆಲ್ಲ ಈ ಒಂದು ಮಾಹಿತಿ ಇಷ್ಟವಾಗಿದೆಯೋ ಲೈಕ್ ಮಾಡಿ. ಜೊತೆಗೆ ಈ ಆಸ್ತಿ ವಿಚಾರದಲ್ಲಿ ತುಂಬ ನೊಂದು ಕಂಗಾಲಾಗಿ ಏನನ್ನೂ ಪಡ್ಕೊಳ್ಳದೆ ಇವತ್ತು ಬೀದಿ ಪಾಲಾಗಿರ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ. ಯಾರೆಲ್ಲ ಈ ಆಸ್ತಿ ವಿವಾದಗಳಲ್ಲಿ ನೊಂದಿದ್ದಾರೆ ಅವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕಮೆಂಟ್ ಮಾಡಿ, ಇದರ ಮೂಲಕ ವಿಡಿಯೋಗಳನ್ನು ಮಾಡಿ ಅಂತ ಕೇಳ್ಕೊಳ್ಳಿ ಅಂತ ಹೇಳ್ತಾ, ನೀವು ಮಾಡುವಂತಹ ಕಮೆಂಟ್ಗಳ ಆಧಾರದ ಮೇಲೆ ಒಂದಷ್ಟು ವಿಡಿಯೋಗಳನ್ನು ನಿಮಗೆ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಮುಕ್ತವಾಗಿ ನಮ್ಮನ್ನು ಭೇಟಿಯಾಗಬೇಕು, ನೇರವಾಗಿ ಮೈಸೂರು ವಿಜಯನಗರ 2ನೇ ಹಂತದಲ್ಲಿ ನಮ್ಮ ಕಚೇರಿ ಇದೆ, ನೇರವಾಗಿ ಸಹ ಬಂದು ಭೇಟಿಯಾಗ್ಬೋದು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.